ನಮ್ಮ ಹಿಂಬಾಲಕರು ಅಭಿಮಾನಿಗಳು ಒತ್ತಾಯ ಮಾಡಿದಾಗ ಟಿಕೆಟ್ ವಿಚಾರವಾಗಿ ನಾನೊಬ್ಬ ಆಕಾಂಕ್ಷಿಯಾಗಿದ್ದೇನೆಂದು ಹೇಳಿದ್ದೇನೆ. ಯಲಹಂಕ ಶಾಸಕ ವಿಶ್ವನಾಥ್ ಸಹ ಅವರ ಬೆಂಬಲಿಗರಿಗೆ ಹೇಳಿರಬಹುದು. ಯಾರಿಗೆ ಟಿಕೆಟ್ ನೀಡಿದ್ರೂ ಮೋದಿಯ ಕೈ ಬಲಪಡಿಸಬೇಕು. ಟಿಕೆಟ್ ವಿಚಾರವಾಗಿ ಯಾವುದೇ ಗೊಂದಲ ಬೇಡ ಎಂದು ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಸ್ಪಷ್ಟಪಡಿಸಿದರು. ದೇವನಹಳ್ಳಿ ತಾಲೂಕಿನ ಕೊಯ್ರಾ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಪ್ರತಿಕ್ರಿಯಿಸಿ, ಬಿಜೆಪಿ ಈ ದೇಶಕ್ಕೆ ಬೇಕು, ಮೋದಿ ಅವರ ನಾಯಕತ್ವ ಪ್ರಗತಿಗೆ ಬೇಕು, ವಿಕಸಿತ ಭಾರತ ಮುಂದಿನ 25 ವರ್ಷಗಳು ಬಹಳ ಮುಖ್ಯವಾದದ್ದು, ಭಾರತದ ಅಭಿವೃದ್ಧಿ ದೃಷ್ಟಿಕೋನದಿಂದ ಬಹಳ ಮುಖ್ಯವಾಗಿರುವಂತಹ ಘಟ್ಟವಾಗಿದೆ. ಇದರಲ್ಲಿ ನಾವು ಎಡವಬಾರದು. ನಮ್ಮ ಪಕ್ಷ ಬಹಳ ವಿಭಿನ್ನವಾಗಿರುವುದು, ವಿಶಿಷ್ಟಪೂರ್ಣವಾಗಿರುವುದು. ವಿಕಸಿತ ಭಾರತದ ಕಡೆ ನಮ್ಮ ಲಕ್ಷ್ಯ ಇದೆ. ಪಕ್ಷದ ತತ್ವ ಸಿದ್ಧಾಂತ ದೇಶ ಮೊದಲು, ಎರಡನೆಯದು ನಮ್ಮ ಪಕ್ಷ, ಕೊನೆಗೆ ನಾನು ಎಂದು ಹೇಳುವಂತಹ ಪಕ್ಷವಾಗಿದೆ. ಅಂತಹ ಸಿದ್ಧಾಂತಕ್ಕೆ ಒಪ್ಪಿ ನಾನು ಬಂದಿದ್ದೇನೆ. ಯಾವುದೇ ವೈಯಕ್ತಿಕ ವಿಚಾರಗಳು ನಮ್ಮ ಮುಂದೆ ಬಹಳ ಮುಖ್ಯವಾಗುವುದಿಲ್ಲ. ಹಾಗಾಗಿ ನಮ್ಮಲ್ಲಿ ಯಾವುದೇ ವೈಮನಸ್ಸುಗಳಿಲ್ಲ, ಭಿನ್ನಾಭಿಪ್ರಾಯಗಳಿಲ್ಲ. ಆಕಾಂಕ್ಷಿಗಳು ತಮ್ಮ ಇಷ್ಟಾನುಸಾರ ವ್ಯಕ್ತಪಡಿಸುವುದು ತಪ್ಪಲ್ಲ. ಅಂತಿಮವಾಗಿ ಪಕ್ಷ ನಿರ್ಣಯವೇ ಅಂತಿಮವಾಗಿರುತ್ತದೆ. ಪಕ್ಷದ ನಿರ್ಣಯಕ್ಕೆ ಸಹಮತ ಇರುತ್ತದೆ. ಪಕ್ಷದ ಆದೇಶದಂತೆ ನಾವೆಲ್ಲರೂ ಸಹ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ನಮ್ಮ ನಮ್ಮ ಹಿಂಬಾಲಕರು, ನಮ್ಮ ಅಭಿಮಾನಿಗಳು ಒತ್ತಾಯ ಮಾಡಿದಾಗ ನಮ್ಮದೇ ಆಗೋದು ಬಿಡಪ್ಪ ಅಂತ ಹೇಳ್ತೀವಿ. ನಾನು ಹೇಳಿರ್ಬೋದು, ವಿಶ್ವನಾಥ್ ಅವರು ಹೇಳಿರ್ಬೋದು, ಮತ್ತೊಬ್ಬರು ಹೇಳ್ಬೋದು. ಇದು ಸರ್ವೇ ಸಾಮಾನ್ಯ. ಕಾನ್ಫಿಡೆನ್ಸ್ ಕೊಡಬೇಕಲ್ಲ ಹಿಂಬಾಲಕರಿಗೆ. ಬಟ್ ಆದರೆ ಅದೇ ತುಣುಕು ಇನ್ನೂ ಮುಂದೆ ಹೋಗಿ ನೋಡಿದಿದ್ರೆ ನಿಮ್ಗೆ ಗೊತ್ತಾಗಿರೋದು. ಹೇಳಿದ್ದೀನಿ, ಇನ್ಯಾರಿಗೇ ಕೊಟ್ಟರು ಕೂಡ ನಾವು ಗೆಲ್ಲಿಸ್ಬೇಕಪ್ಪ, ಮೋದಿಯವ್ರನ್ನ ಮತ್ತೆ ಪ್ರಧಾನಿ ಮಾಡಬೇಕು ಅಂತ ಹೇಳಿದ್ವಿ. ಇದೇ ನಮ್ಮ ಲಕ್ಷ್ಯ ಇರುವಂಥದ್ದು. BJP ಇವತ್ತು ಈ ದೇಶಕ್ಕೆ ಬೇಕು, ಮೋದಿಯವ್ರ ನಾಯಕತ್ವ ಈ ದೇಶದ ಪ್ರಗತಿಗೆ ಬೇಕು. ಏನು ವಿಕಸಿತ ಭಾರತ ಇದೆ, ಮುಂದಿನ 25 ವರ್ಷಗಳು ಭಾಳ ಮುಖ್ಯವಾಗಿರ್ತಕ್ಕಂಥ ಘಟಕ ಅಭಿವೃದ್ಧಿ ದೃಷ್ಟಿಕೋನದಿಂದ, ಭಾರತದ ಅಭಿವೃದ್ಧಿ ದೃಷ್ಟಿಕೋನದಿಂದ ಭಾಳ ಮುಖ್ಯವಾಗಿರ್ತಕ್ಕಂಥ ಘಟ್ಟ. ಇದರಲ್ಲಿ ನಾವು ಎಡವಬಾರ್ದು. ಎಡವಿದ್ರೆ ಸ್ವಾತಂತ್ರ್ಯ ಆದಮೇಲೆ 50-60 ವರ್ಷ ಯಾವ ರೀತಿ ದೇಶವನ್ನು ಹಾಳು ಮಾಡುವಂಥ ಕೆಲಸ ಮಾಡಿದೆ ಹಿಂದಿನ ಸರ್ಕಾರಗಳು, ಅದು ಮತ್ತೆ ಪುನರಾವರ್ತನೆ ಆಗ್ತದೆ. ನಮ್ಮ ಪಕ್ಷ ಭಾಳ ವಿಭಿನ್ನವಾಗಿರುವಂಥದ್ದು, ವಿಶಿಷ್ಟಪೂರ್ಣವಾಗಿರುವಂಥದ್ದು. ವಿಕಸಿತ ಭಾರತದ ಕಡೆ ನಮ್ಮ ಲಕ್ಷ್ಯ ಇದೆ.
Haider Sab, ENEWS TV, Devanahalli.